Bigg Boss Kannada season 11ರ finale ವಾರ ನಡೀತಿದೆ. ಭಾನುವಾರ ಯಾರಾಗ್ತಾರೆ ಬಿಗ್ ಬಾಸ್ ವಿನ್ನರ್ ಎಂದು ವೀಕ್ಷಕರು ಕಾಯ್ತಿದ್ದಾರೆ. ಸಾಕಷ್ಟು ಜನ ಈಗಾಗಲೇ ಊಹೆ ಮಾಡುವುದಕ್ಕೂ ಶುರು ಮಾಡಿದ್ದಾರೆ. ಇನ್ನು Ugramm Manju, Trivikram, ಹನುಮಂತ, ರಜತ್, ಮೋಕ್ಷಿತ, ಭವ್ಯ ಫಿನಾಲೆ ವಾರ ತಲುಪಿದ್ದಾರೆ. ಹನುಮಂತ ಈ ಬಾರಿಯ ವಿನ್ನರ್ ಎಂದು ಹಲವರು ಹೇಳ್ತಿದ್ದಾರೆ. ಇನ್ನು ಇದು ಸೀಸನ್ 11, ಈಗಾಗಲೇ 10 ಸೀಸನ್ ಮುಗಿದಿದೆ. ಇಷ್ಟು ಸೀಸನ್ಗಳಲ್ಲಿ ಒಂದೇ ಒಂದು ಬಾರಿ ಮಹಿಳಾ ಸ್ಪರ್ಧೆ ಗೆದ್ದಿರೋದು. ಬಿಗ್ ಬಾಸ್ ಕನ್ನಡ ಸೀಸನ್ 3ರಲ್ಲಿ ನಟಿ ಶ್ರುತಿ ಟ್ರೋಫಿ ಎತ್ತಿ ಹಿಡಿದಿದ್ರು. ಬಳಿಕ ಮತ್ಯಾವ ಮಹಿಳಾ ಸ್ಪರ್ಧೆಯು ಈ ಸಾಧನೆ ಮಾಡಲಿಲ್ಲ. ಸೀಸನ್ 10ರಲ್ಲಿ ಸಂಗೀತ ಕಪ್ ಗೆದ್ದೇ ಗೆಲ್ತಾರೆ ಎನ್ನುವಾಗಲೇ ಜಸ್ಟ್ ಮಿಸ್ ಆಗಿತ್ತು. ಆ ಆಸೆ ಈ ಸೀಸನ್ನಲ್ಲಿ ಈಡೇರಬಹುದಾ? ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಘಟಾನುಘಟಿ ಸ್ಪರ್ಧಿಗಳೇ ಫಿನಾಲೆ ಅಂಗಳಕ್ಕೆ ತಲುಪಿದ್ದಾರೆ. ಈ ಸೀಸನ್ನ ವಿಶೇಷತೆ ಎಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದವರೇ ಮೊದಲಿಂದ ಇದ್ದ ಸ್ಪರ್ಧಿಗಳಿಗಿಂತ ಸ್ಟ್ರಾಂಗ್ ಆಗಿ ಕಾಣಿಸಿಕೊಂಡಿದ್ದಾರೆ. ಹನುಮಂತ ತನ್ನದೇ ಮುಗ್ಧ ಸ್ವಭಾವ, ಹಾಡುಗಾರಿಕೆಯಿಂದ ಜನರ ಮನಸ್ಸನ್ನ ಗೆದ್ದಿದ್ರೆ, ಇನ್ನೊಂದು ಕಡೆ ರಜತ್ ಏಕ್ ಧಮ್ ಪಂಚ್ ಕೊಟ್ಟು ಉಳಿದುಕೊಂಡಿದ್ದಾರೆ. ರಜತ್ ಹಾಗೂ ಮಂಜು ನಿಂತ್ರೆ ಕಿರುಚಾಟವೇ ಜೋರು. Trivikram ಟಾಸ್ಕ್ಗಳಲ್ಲೂ ಸ್ಟ್ರಾಂಗ್. ಹೀಗೆ ನಾಲ್ವರು ಪುರುಷ ಸ್ಪರ್ಧಿಗಳ ನಡುವೆ ತಮ್ಮದೇ ಆದ ವ್ಯಕ್ತಿತ್ವದ ಮೂಲಕ ಇಬ್ಬರು ಮಹಿಳಾ ಸ್ಪರ್ಧಿಗಳು ನಿಂತಿದ್ದಾರೆ, ಮೋಕ್ಷಿತ ಹಾಗೂ ಭವ್ಯ. ಅದರಲ್ಲೂ ಹೆಚ್ಚು ನಾಮಿನೇಷನ್ ಆಗಿದ್ದೆ ಮೋಕ್ಷಿತ. ಜನರು ಅವರನ್ನ ಇಲ್ಲಿವರೆಗೂ ಉಳಿಸಿಕೊಂಡ್ರು. ಇನ್ನು ಭವ್ಯ ಕೂಡ ಹೊರಗೆ ಹೋಗಿಯೇ ಬಿಟ್ರು ಎಂದುಕೊಳ್ಳುವ ಹಂತಕ್ಕೆ ಬಂದು ಬಚಾವಾಗಿದ್ದಾರೆ. ಇಷ್ಟು ದಿನಗಳ ಕಾಲ ರಂಜಿಸಿಕೊಂಡು ಬಂದ ಮಹಿಳಾ ಸ್ಪರ್ಧಿಗಳು ಈ ಬಾರಿ ಕಪ್ ಗೆಲ್ತಾರಾ? ಕಿಚ್ಚನ ಕೊನೆಯ ಸೀಸನ್ ಇದು. ಅವರು ಇನ್ಮುಂದೆ ಬಿಗ್ ಬಾಸ್ ನಡೆಸಿಕೊಡಲ್ಲ ಎಂಬ ನೋವನ್ನ ಮಹಿಳಾ ಸ್ಪರ್ಧಿಗಳ ಗೆಲುವು ಮರೆಸುತ್ತಾ? ಇದನ್ನ ನಾವು ಹೇಳ್ತಾ ಇರೋದಲ್ಲ, ಒಂದಷ್ಟು ಬಿಗ್ ಬಾಸ್ ನೋಡುವ ಪಂಡಿತರು ಹೇಳ್ತಾ ಇರೋದು. ಸೀಸನ್ 11 ಇತಿಹಾಸ ಸೃಷ್ಟಿಸುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ. ಈ ಹಿಂದೆ ಅಂದ್ರೆ ಹಿಂದಿಯ ಸೀಸನ್ 15ರಲ್ಲಿ ಮಹಿಳಾ ಸ್ಪರ್ಧಿ ವಿನ್ ಆಗಿದ್ರು. ಆಗ ತೇಜಸ್ವಿ ಪ್ರಕಾಶ್ ಅವರಿಗೆ ನೀಡಿದ ಟ್ರೋಫಿ ಪಕ್ಷಿಯ ರೆಕ್ಕೆ ಆಕಾರದಲ್ಲಿ ಇತ್ತು. ಇದೀಗ ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲೂ ಟ್ರೋಫಿ ಬದಲಾಗಿದೆ. ಎರಡು ರೆಕ್ಕೆಗಳಿರುವ ಟ್ರೋಫಿ ನೀಡಲಾಗ್ತಿದೆ. ಹಾಗಾಗಿ ಮಹಿಳಾ ಸ್ಪರ್ಧೆ ಗೆದ್ದು ಬಿಡ್ತಾರಾ ಎನ್ನುವ ಊಹಾಪೋಹ ಕೆಲವರದ್ದು. ಒಂದು ವೇಳೆ ಆ ಅಂದಾಜು ನಿಜವಾದರೆ ಗೆಲ್ಲುವುದು ಮೋಕ್ಷಿತನ, ಭವ್ಯನ ಎಂಬ ಕುತೂಹಲ ಕೂಡ ಇದೆ.